ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ತಿಂಗಳು ಡಿಸೆಂಬರ್ 20ನೇ ತಾರೀಕು ಶನಿವಾರದಂದು ಪುಷ್ಯ ಮಾಸ ಆರಂಭವಾಗಿ ಜನವರಿ 18ರ ಅಮಾವಾಸ್ಯೆಯೊಂದಿಗೆ ಮುಕ್ತಾಯವಾಗುತ್ತದೆ. ಶನಿದೇವರಿಗೆ ಅತ್ಯಂತ ಪ್ರಿಯವಾದ ಮಾಸವೇ ಈ ಪುಷ್ಯ ಮಾಸ. ಈ ಪುಷ್ಯ ಮಾಸದಲ್ಲಿ ಶನಿದೇವರನ್ನು ಪೂಜಿಸುವುದು ಮತ್ತು ನವಗ್ರಹಗಳಿಗೆ ಪ್ರದಕ್ಷಿಣೆ ಮಾಡುವುದರಿಂದ ಮುಂಬರುವ ಹೊಸ ವರ್ಷವು ಅದ್ಭುತವಾಗಿ ಕೂಡಿಬರುತ್ತದೆ. ಆದರೆ ಶನಿದೇವರಿಗೆ ಇಷ್ಟವಾದ ಈ ಪುಷ್ಯ ಮಾಸದಲ್ಲಿ ತಿಳಿಯದೆಯೋ ಕೆಲವು ತಪ್ಪುಗಳನ್ನು ಮಾಡಬಾರದು. ಏಕೆಂದರೆ ಪುಷ್ಯ ಮಾಸದಲ್ಲಿ ಮಾಡುವ ತಪ್ಪುಗಳಿಂದ ಹೊಸ ವರ್ಷದಲ್ಲಿ ಕಷ್ಟಗಳು ಎದುರಾಗುವ ಸಾಧ್ಯತೆ ಇರುತ್ತದೆ ಮತ್ತು ಶನಿಯ ದೋಷಗಳು ಕೂಡ ಕಾಡುತ್ತವೆ ಎಂಬ ನಂಬಿಕೆ ಇದೆ. ಹಾಗಾಗಿ ಪುಷ್ಯ ಮಾಸದಲ್ಲಿ ಯಾವ ದೇವತೆಗಳನ್ನು ಪೂಜಿಸಬೇಕು, ಈ ಮಾಸದಲ್ಲಿ ಮಾಡಬಾರದ ತಪ್ಪುಗಳೇನು ಮತ್ತು ಪಾಲಿಸಬೇಕಾದ ಪರಿಹಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಡಿಸೆಂಬರ್ 20ರಿಂದ ಪುಷ್ಯ ಮಾಸ ಪ್ರಾರಂಭವಾಗುತ್ತಿದೆ. ಈ ಪುಷ್ಯ ಮಾಸವನ್ನು ಶೂನ್ಯ ಮಾಸವೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು. ಈ ಸಮಯದಲ್ಲಿ ಅದರಲ್ಲೂ ವಿಶೇಷವಾಗಿ ಪುಷ್ಯ ಮಾಸದಲ್ಲಿ ಗೃಹ ಪ್ರವೇಶ ಮಾಡುವುದು ಅಥವಾ ಬಾಡಿಗೆ ಮನೆ ಬದಲಾಯಿಸುವುದು ಮಾಡಬಾರದು. ಈ ಪುಷ್ಯ ಮಾಸದಲ್ಲಿ ಹೊಸ ವ್ಯವಹಾರಗಳನ್ನು ಕೂಡ ಪ್ರಾರಂಭಿಸಬಾರದು. ಮುಖ್ಯವಾಗಿ ಈ ಮಾಸದಲ್ಲಿ ಪ್ರತಿಯೊಬ್ಬರೂ ಬಿಳಿ ಎಳ್ಳನ್ನು ಸೇವಿಸಬೇಕು. ಆದ್ದರಿಂದ ಈ ತಿಂಗಳ ಯಾವುದಾದರೊಂದು ದಿನ ಎಳ್ಳು ಮತ್ತು ಬೆಲ್ಲವನ್ನು ಬೆರೆಸಿ ಆಹಾರವಾಗಿ ಸ್ವೀಕರಿಸಿ. ಹಾಗೆಯೇ ಪುಷ್ಯ ಮಾಸದಲ್ಲಿ ಸಾಧ್ಯವಾದಾಗಲೆಲ್ಲ ನೀರಿನಲ್ಲಿ ಸ್ವಲ್ಪ ಎಳ್ಳನ್ನು ಹಾಕಿಕೊಂಡು ಸ್ನಾನ ಮಾಡಿ. ಇದರಿಂದ ಜಾತಕದಲ್ಲಿರುವ ಗ್ರಹದೋಷಗಳೆಲ್ಲ ನಿವಾರಣೆಯಾಗಿ ಅದೃಷ್ಟ ಧನಪ್ರಾಪ್ತಿಯಾಗುತ್ತದೆ. ಈ ಮಾಸದಲ್ಲಿ ಕುಂಬಳಕಾಯಿಯನ್ನು ತಿನ್ನಬೇಕು ಎಂಬ ನಿಯಮವಿದೆ. ಹೀಗೆ ಮಾಡುವುದರಿಂದ ಅದೃಷ್ಟ ಒಲಿಯುತ್ತದೆ ಮತ್ತು ಸಂಪೂರ್ಣ ಆರೋಗ್ಯ ಲಭಿಸುತ್ತದೆ ಎಂಬ ನಂಬಿಕೆಯಿದೆ. ಆದರೆ ಪುಷ್ಯ ಮಾಸದಲ್ಲಿ ಬರುವ ಭಾನುವಾರದಂದು ಮರೆತು ಕೂಡ ತುಪ್ಪ ಮತ್ತು ನೆಲ್ಲಿಕಾಯಿಯನ್ನು ಸೇವಿಸಬಾರದು ಎಂಬ ನಂಬಿಕೆ ಇದೆ. ಭಾನುವಾರ ಈ ಆಹಾರಗಳನ್ನು ಸೇವಿಸಿದರೆ ಜಾತಕ ದೋಷಗಳು ಉಂಟಾಗುತ್ತವೆ ಎಂಬ ನಂಬಿಕೆ ಇದೆ. ಹಾಗೆಯೇ ಈ ಮಾಸದಲ್ಲಿ ಮುಲ್ಲಂಗಿಯನ್ನು ತಿನ್ನಬಾರದು ಮತ್ತು ಚಿನ್ನ ಹಾಗೂ ಬೆಳ್ಳಿ ವಸ್ತುಗಳನ್ನು ಖರೀದಿಸುವುದನ್ನು ನಿಲ್ಲಿಸಬೇಕು. ಪುಷ್ಯ ಮಾಸದಲ್ಲಿ ಬರುವ ಶನಿವಾರದಂದು ಎಣ್ಣೆಯನ್ನು ಖರೀದಿಸಬೇಡಿ. ಒಂದು ವೇಳೆ ಶನಿವಾರ ಎಣ್ಣೆ ಖರೀದಿಸಿದರೆ ಮನೆಗೆ ಸಾಲದ ಬಾಧೆಗಳು ಹೆಚ್ಚಾಗುತ್ತವೆ ಎಂಬ ನಂಬಿಕೆ ಇದೆ. ಈ ಪುಷ್ಯ ಮಾಸದಲ್ಲಿ ತಪ್ಪದೆ ಗೋಪೂಜೆ ಮಾಡಬೇಕು. ಗೋಮಾತೆಯಲ್ಲಿ ದೇವತೆಗಳು ಇರುವುದರಿಂದ ಈ ತಿಂಗಳು ಹಸುವಿಗೆ ಆಹಾರ ನೀಡಿ ನಮಸ್ಕರಿಸಿದರೆ ಸಾಕು, ಕಷ್ಟಗಳೆಲ್ಲ ದೂರವಾಗಿ ಜೀವನದಲ್ಲಿ ಸುಖ ಸಂತೋಷಗಳು ಆರಂಭವಾಗುತ್ತವೆ. ಶನಿದೇವರು ಸಂಚರಿಸುವ ಈ ಮಾಸದಲ್ಲಿ ಯಾರಿಗೂ ಸಾಲ ನೀಡಬಾರದು. ಒಂದು ವೇಳೆ ಸಾಲ ನೀಡಿದರೆ ಹಣ ಹಿಂತಿರುಗಿ ಬರುವುದಿಲ್ಲವಂತೆ. ಈ ಪೂರ್ತಿ ತಿಂಗಳು ಮನೆಯ ಮುಂದೆ ಖಂಡಿತವಾಗಿಯೂ ರಂಗೋಲಿ ಇರಬೇಕು. ಇದೇ ಸಮಯದಲ್ಲಿ ಧನುರ್ಮಾಸ ಕೂಡ ಇರುವುದರಿಂದ ಮನೆಯ ಮುಂದೆ ಬಣ್ಣ ಬಣ್ಣದ ರಂಗೋಲಿ ಹಾಕಿ ಅಂತಹ ಮನೆಗೆ ಲಕ್ಷ್ಮೀದೇವಿ ತಕ್ಷಣ ಪ್ರವೇಶಿಸುತ್ತಾರೆ. ಈ ಮಾಸದಲ್ಲಿ ಎಲ್ಲಾದರೂ ಹೋಮ ನಡೆದರೆ ಆ ಹೋಮದಲ್ಲಿ ಸ್ವಲ್ಪ ಎಳ್ಳನ್ನು ಹಾಕಿ. ಹೀಗೆ ಮಾಡುವುದರಿಂದ ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯಫಲ ಸಿಗುತ್ತದೆ ಮತ್ತು ಕುಟುಂಬಕ್ಕೆ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ಪುಷ್ಯ ಮಾಸದ ಈ ಪುಣ್ಯಕಾಲದಲ್ಲಿ ಪ್ರತಿ ಸೋಮವಾರದಂದು ಶಿವ ದೇವಾಲಯಕ್ಕೆ ಹೋಗಿ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ ಹೀಗೆ ಮಾಡುವುದರಿಂದ ಮನೆಯ ಮೇಲೆ ಸದಾಕಾಲ ಆ ಪರಮಶಿವನ ಅನುಗ್ರಹವಿರುತ್ತದೆ. ಹಾಗೆಯೇ ಈ ಮಾಸದಲ್ಲಿ ಮಾಡುವ ತುಳಸಿ ಪೂಜೆಯು ಅಪಾರ ಐಶ್ವರ್ಯವನ್ನು ನೀಡುತ್ತದೆ. ತುಳಸಿ ಕಟ್ಟೆಯಲ್ಲಿ ಲಕ್ಷ್ಮೀ ದೇವಿಯೊಂದಿಗೆ ದೇವತೆಗಳು ನೆಲೆಸಿರುತ್ತಾರೆ ಎಂದು ನಂಬಲಾಗಿದೆ. ಆದ್ದರಿಂದ ಪುಷ್ಯ ಮಾಸದಲ್ಲಿ ಪ್ರತಿದಿನ ಮುಂಜಾನೆ ತುಳಸಿ ಗಿಡಕ್ಕೆ ನೀರು ಹಾಕಿ ಪ್ರದಕ್ಷಿಣೆ ಮಾಡಿದರೆ ದೇವತೆಗಳು ಸಂತುಷ್ಟರಾಗಿ ಅಷ್ಟೈಶ್ವರ್ಯಗಳನ್ನು ಕರುಣಿಸುತ್ತಾರೆ. ಈ ಇಡೀ ಮಾಸದಲ್ಲಿ ಅಶ್ವತ್ಥ ಮರದಲ್ಲಿ ತ್ರಿಮೂರ್ತಿಗಳು ನೆಲೆಸಿರುತ್ತಾರೆ. ಆದ್ದರಿಂದ ತಪ್ಪದೇ ಅಶ್ವತ್ಥ ಮರಕ್ಕೆ ಪ್ರದಕ್ಷಿಣೆ ಹಾಕುವುದು ಮತ್ತು ಮರದ ಕೆಳಗೆ ದೀಪಾರಾಧನೆ ಮಾಡುವುದು ಬಹಳ ಶುಭಕರ. ವಿಶೇಷವಾಗಿ ಪುಷ್ಯ ಮಾಸದಲ್ಲಿ ಶನಿವಾರದಂದು ಅಶ್ವತ್ಥ ಮರದ ನೆರಳಿನಲ್ಲಿ ನಿಂತರೆ ಸಾಕು, ಜಾತಕದಲ್ಲಿರುವ ಸಕಲ ದೋಷಗಳು ನಿವಾರಣೆಯಾಗಿ ಅದೃಷ್ಟ ಮತ್ತು ಐಶ್ವರ್ಯ ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ಈ ತಿಂಗಳು ಪೂರ್ತಿ ಬೇರೇನೂ ಮಾಡದಿದ್ದರೂ ಪ್ರತಿದಿನ ಬೆಳಿಗ್ಗೆ ಸ್ನಾನ ಮಾಡಿದ ನಂತರ ಓಂ ಶನೀಶ್ವರಾಯ ನಮಃ ಎಂಬ ಮಂತ್ರವನ್ನು 21 ಬಾರಿ ಜಪಿಸಿ. ಇದರಿಂದ ಶನಿದೇವರು ಪ್ರಸನ್ನರಾಗಿ ಸುಖ ಸಂಪತ್ತನ್ನು ನೀಡುತ್ತಾರೆ. ಅದರಂತೆ ಪ್ರತಿ ಶನಿವಾರ ಶಿವ ದೇವಾಲಯಕ್ಕೆ ಹೋಗಿ ಅಲ್ಲಿರುವ ನವಗ್ರಹಗಳಿಗೆ 9 ಪ್ರದಕ್ಷಿಣೆಗಳನ್ನು ಮಾಡಿ. ಇದರಿಂದ ಮುಂಬರುವ ಹೊಸ ವರ್ಷದಲ್ಲಿ ಯಾವುದೇ ಹಣಕಾಸಿನ ತೊಂದರೆಗಳಿಲ್ಲದೆ, ಶನಿದೋಷಗಳ ಬಾಧೆಯಿಲ್ಲದೆ ನೆಮ್ಮದಿಯಿಂದ ಇರಬಹುದು. ಶುಕ್ರವಾರ ಲಕ್ಷ್ಮೀ ದೇವಿಗೆ ಪ್ರಿಯವಾದ ದಿನ. ಅದರಲ್ಲೂ ಪುಷ್ಯ ಮಾಸದ ಶುಕ್ರವಾರಗಳಂದು ದೇವಿಗೆ ಪೂಜೆ ಮಾಡಿ 2 ಒಣ ಖರ್ಜೂರಗಳನ್ನು ನೈವೇದ್ಯವಾಗಿ ಅರ್ಪಿಸಿದರೆ ಕೋರಿಕೆಗಳೆಲ್ಲ ಶೀಘ್ರವಾಗಿ ಈಡೇರುತ್ತವೆ. ಈ ಮಾಸದಲ್ಲಿ ಮನೆಯಲ್ಲಿ ದೀಪಾರಾಧನೆ ಮಾಡುವಾಗ ಕೆಂಪು ಬಣ್ಣದ ಹೂಗಳಿಂದ ದೇವರನ್ನು ಪೂಜಿಸಿ. ಪ್ರತಿ ಭಾನುವಾರ ತಲೆ ಸ್ನಾನ ಮಾಡಿ ಮುಂಜಾನೆ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಿ ನಮಸ್ಕರಿಸುವುದರಿಂದ ಜಾತಕದಲ್ಲಿ ಸೂರ್ಯ ಬಲಗೊಂಡು ನೀವು ಕೈ ಹಾಕಿದ ಕೆಲಸಗಳೆಲ್ಲ ಯಶಸ್ವಿಯಾಗುತ್ತವೆ. ಹಾಗೆಯೇ ಈ ಪುಷ್ಯ ಮಾಸದಲ್ಲಿ ಪ್ರತಿಯೊಬ್ಬರೂ ಕವಡೆಗಳ ಪೂಜೆ ಮಾಡಬೇಕು ಎಂಬ ನಿಯಮವಿದೆ. ಪೂಜಾ ಕೋಣೆಯಲ್ಲಿರುವ ಲಕ್ಷ್ಮೀ ದೇವಿಯ ಚಿತ್ರದ ಮುಂದೆ ಕೆಲವು ಕವಡೆಗಳು ಇಟ್ಟು ಅವುಗಳ ಮೇಲೆ ಅರಿಶಿನ ಮತ್ತು ಕುಂಕುಮವನ್ನು ಅರ್ಪಿಸಿ ತಾಯಿ ಲಕ್ಷ್ಮೀ ದೇವಿಯನ್ನು ಪೂಜಿಸಿ. ಪೂಜೆಯ ನಂತರ ಈ ಸಿಪ್ಪೆಗಳನ್ನು ತೆಗೆದುಕೊಂಡು ಹಣ ಇಡುವ ಜಾಗದಲ್ಲಿ ಇರಿಸಿಕೊಳ್ಳಿ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಧನದ ಹರಿವು ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಇದೆ. ಅನಗತ್ಯ ಖರ್ಚುಗಳು ಕಡಿಮೆಯಾಗಿ ಸಂಪತ್ತು ವೃದ್ಧಿಯಾಗುತ್ತದೆ. ಇನ್ನು ಕಡುಬಡತನದಿಂದ ಬಳಲುತ್ತಿರುವವರು ಈ ಪುಷ್ಯ ಮಾಸದ ಯಾವುದಾದರೂ ಒಂದು ಶುಕ್ರವಾರದಂದು ಹಾಲಿನಲ್ಲಿ ಒಂದು ಚಿಟಿಕೆ ಅರಿಶಿನ ಬೆರೆಸಿ ತುಳಸಿ ಗಿಡಕ್ಕೆ ಅರ್ಪಿಸಿ. ಹೀಗೆ ಮಾಡುವುದರಿಂದ ಮನೆಯ ದಾರಿದ್ರ್ಯ ದೂರವಾಗಿ ಮನೆ ಕನಕ ವರ್ಷದಿಂದ ತುಂಬಿ ತುಳುಕುತ್ತದೆ ಎಂಬ ನಂಬಿಕೆ ಇದೆ. ಶನಿ ಅಥವಾ ಅಷ್ಟಮಿ ಶನಿ ದೋಷಗಳಿಂದ ತೊಂದರೆ ಅನುಭವಿಸುತ್ತಿರುವವರು ಈ ಪುಷ್ಯ ಮಾಸದಲ್ಲಿ ನವಗ್ರಹಗಳಿಗಿರುವ ಶನಿದೇವರಿಗೆ ಎಳ್ಳೆಣ್ಣೆಯಿಂದ ಅಭಿಷೇಕ ಮಾಡಿ ನಮಸ್ಕರಿಸಿ. ಇದರಿಂದ ಜಾತಕದಲ್ಲಿರುವ ಶನಿ ದೋಷಗಳೆಲ್ಲ ನಿವಾರಣೆಯಾಗಿ ಹಣಕಾಸು ಮತ್ತು ಆರೋಗ್ಯದ ವಿಷಯದಲ್ಲಿ ಒಳ್ಳೆಯ ಬದಲಾವಣೆ ಕಂಡುಬರುತ್ತದೆ. ಹಾಗೆಯೇ ಈ ತಿಂಗಳ ಪೂರ್ತಿ ಪ್ರತಿದಿನ ಬೆಳಿಗ್ಗೆ 6 ಗಂಟೆಯೊಳಗೆ ಸ್ನಾನ ಮುಗಿಸಿಕೊಳ್ಳಬೇಕು. ಈ ಮಾಸದಲ್ಲಿ ವಿಷ್ಣು ಸಹಸ್ರನಾಮ ಪಠಿಸುವುದರಿಂದ ಭಗವಾನ್ ವಿಷ್ಣುವಿನ ಅನುಗ್ರಹ ಸುಲಭವಾಗಿ ಸಿಗುತ್ತದೆ ಮತ್ತು ಶ್ರೀ ಸೂಕ್ತವನ್ನು ಪಠಿಸುವುದರಿಂದ ದಾರಿದ್ರ್ಯದ ಬಾಧೆಗಳು ಕೂಡ ನಿವಾರಣೆಯಾಗುತ್ತವೆ ಎಂಬ ನಂಬಿಕೆ ಇದೆ. ಈ ತಿಂಗಳಲ್ಲಿ ಮಾಡುವ ಅನ್ನದಾನಕ್ಕೆ ವಿಶೇಷ ಪುಣ್ಯ ಫಲವಿದೆ. ಆದ್ದರಿಂದ ಹಸಿದ ಬಡವರಿಗೆ ಆಹಾರ ದಾನ ಮಾಡಿ ಕೋಟಿಪಟ್ಟು ಪುಣ್ಯ ಫಲವನ್ನು ಪಡೆಯಿರಿ. ಹಾಗೆಯೇ ಬೆಲ್ಲದಿಂದ ಮಾಡಿದ ಎಳ್ಳು ಉಂಡೆಗಳನ್ನು ಬಡವರಿಗೆ ಹಂಚಿ. ಇದರಿಂದ ಜಾತಕದಲ್ಲಿ ಅದೃಷ್ಟ ಹೆಚ್ಚಾಗುತ್ತದೆ. ಇನ್ನು ಪುಷ್ಯ ಮಾಸದಲ್ಲಿ ಬರುವ ದೊಡ್ಡ ಹಬ್ಬಗಳೆಂದರೆ ಭೋಗಿ, ಸಂಕ್ರಾಂತಿ. ಈ ಹಬ್ಬದ ದಿನದಂದು ಪ್ರತಿಯೊಬ್ಬರೂ ಮೈಗೆ ಎಣ್ಣೆ ಹಚ್ಚಿಕೊಂಡು ತಲೆ ಸ್ನಾನ ಮಾಡಬೇಕು. ಸಂಕ್ರಾಂತಿ ಹಬ್ಬದ ದಿನ ಬೆಳಿಗ್ಗೆ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ ಮನೆ ಮುಂದೆ ರಂಗು ರಂಗಿನ ರಂಗೋಲಿಗಳನ್ನು ಹಾಕಿ. ಈ ಪುಷ್ಯ ಮಾಸದಲ್ಲಿ ಬರುವ ಏಕಾದಶಿಯನ್ನು ಪುತ್ರದ ಏಕಾದಶಿ ಎಂದು ಕರೆಯುತ್ತಾರೆ. ಈ ದಿನ ಭಗವಾನ್ ವಿಷ್ಣುವನ್ನು ಪೂಜಿಸಿ ಉಪವಾಸವಿದ್ದರೆ ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಹಾಗೆಯೇ ಈ ತಿಂಗಳಲ್ಲಿ ಪಿತೃದೇವತೆಗಳನ್ನು ಆರಾಧಿಸುವುದು ಅವಶ್ಯಕ. ಪುಷ್ಯ ಮಾಸಕ್ಕೆ ಅಧಿಪತಿ ಶನಿದೇವರಾಗಿದ್ದರಿಂದ ಈ ಮಾಸದಲ್ಲಿ ಶನಿದೇವರನ್ನು ಪೂಜಿಸಿ ಶನಿ ಸ್ತೋತ್ರಗಳನ್ನು ಪಠಿಸಿದರೆ ಜೀವನದಲ್ಲಿ ಕಷ್ಟಗಳಿಲ್ಲದೆ, ಶನಿದೋಷಗಳು ತಟ್ಟದೆ ಅಖಂಡ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.